ಕೃಷ್ಣ ಯಾರೀ ಕೃಷ್ಣ? ಕೃಷ್ಣ ನಿಜವಾಗ್ಲೂ ದೇವ್ರೇನಾ, ಇಲ್ಲ ನಮ್ಮ ನಿಮ್ಮಂತೆ ಸಾಧಾರಣ ಮನುಷ್ಯನಾ? ಕೃಷ್ಣ ಮನುಷ್ಯನಾಗಿ ಹುಟ್ಟಿದ್ರೂ ಕೂಡ ತಾನು ದೇವೋತ್ತಮ ಪರಮಪುರುಷ ಎನ್ನುವುದನ್ನು ಅವನ ಹುಟ್ಟಿನಿಂದ ಸಾಯುವ ತನಕ ತೋರಿಸುತ್ತಲೇ ಬಂದ. ವೃಂದಾವನದಲ್ಲಿ ತನ್ನ ಬಾಲಲೀಲೆಗಳಿಂದ ಹಿಡಿದು ಯುದ್ಧಭೂಮಿಯಲ್ಲಿ ಅರ್ಜುನನಿಗೆ ಗೀತೆಯನ್ನು ಬೋಧಿಸುವ ತನಕ ಶ್ರೀಕೃಷ್ಣನು ತಾನು ದೇವರೆಂದು ಎಲ್ಲೂ ಹೇಳಿಕೊಳ್ಳಲಿಲ್ಲ. ಮಹಾಭಾರತ ಯುದ್ಧದಲ್ಲಿ ಧರ್ಮಸ್ಥಾಪನೆಯ ಸಂದರ್ಭದಲ್ಲಿ ಅರ್ಜುನನು ನನ್ನಿಂದ ಯುದ್ಧ ಮಾಡಲು ಸಾಧ್ಯವೇ ಇಲ್ಲ ಎಂದು ಕೈಚೆಲ್ಲಿ ಕೂತಾಗ ಶ್ರೀಕೃಷ್ಣನೇ ಹೇಳುತ್ತಾನೆ. ನಾನೇ ಪರಮಾತ್ಮನು, ಎಲ್ಲ ಜೀವಿಗಳಿಗೂ ನಾನೇ ಮೂಲನು, ನನ್ನಿಂದಲೇ ಎಲ್ಲ, ಸರ್ವವ್ಯಾಪಿಯು ನಾನು, ಸರ್ವಾಂತರ್ಯಾಮಿಯು ನಾನು, ನನ್ನಿಂದಲೇ ಎಲ್ಲ, ನಾನೇ ಎಲ್ಲ, ಎಲ್ಲ ಕಾರಣಗಳ ಕಾರಣಕರ್ತನು ನಾನೇ, ನಾನೇ ಆದಿ, ನಾನೇ ಅಂತ್ಯ, ನಾನೇ ಸೃಷ್ಟಿ, ನಾನೇ ಪ್ರಕೃತಿ, ನಾನೇ ಭಗವಾನ್ ಶ್ರೀಕೃಷ್ಣನು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಧರ್ಮವು ಅಳಿದಾಗ, ಅಧರ್ಮವು ಹೆಚ್ಚಿದಾಗ ನಾನು ಅವತರಿಸುತ್ತೇನೆ, ಮತ್ತೆ ಮರೆಯಾಗುತ್ತೇನೆ. ಆದರೆ ನನಗೆ ಹುಟ್ಟು ಇಲ್ಲ, ಸಾವು ಇಲ್ಲ. ಆದರೂ ನಾನು ಹುಟ್ಟುತ್ತೇನೆ, ಸಾಯುತ್ತೇನೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಯಾವ ವ್ಯಕ್ತಿ ಎಲ್ಲ ಧರ್ಮಗಳನ್ನು ತ್ಯಜಿಸಿ, ಎಲ್ಲವನ್ನೂ ತ್ಯಜಿಸಿ ನನಗೆ ಸಂಪೂರ್ಣವಾಗಿ ಶರಣಾಗುವನೋ ಆ ವ್ಯಕ್ತಿಯನ್ನು ಎಲ್ಲ ಪಾಪಗಳಿಂದ ನಾನು ಮುಕ್ತಿ ನೀಡುತ್ತೇನೆ. ಆ ವ್ಯಕ್ತಿಯ ಎಲ್ಲ ಜವಾಬ್ದಾರಿಯನ್ನು ನಾನೇ ತೆಗೆದುಕೊಳ್ಳುತ್ತೇನೆ. ಅವನಿಗೆ ಚಿಂತಿಸುವ ಯಾವುದೇ ಅವಶ್ಯಕತೆಯೇ ಇಲ್ಲ. ನಾನು ಅವಿನಾಶಿ, ನಾನೇ ಪರಬ್ರಹ್ಮನು ಎಂದು ಶ್ರೀಕೃಷ್ಣನು ಹೇಳಿದನು. ಅವನು ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣ.